ದೀಪಂ ದರ್ಶಯಾಮಿ.
ಅಲ್ಲ, ಕಾಯಿ ಅವ್ರಿಗೇನಾಗಲ್ಲ, ಕಾಯಿಗೆ ನೋವಾದತ್ತ.
ನಿಮ್ಮ ನಾಗಪ್ಪನರ ಸುಮ್ಮನಿರುವೆ. ಚಂದ್ರಾದಿತ್ಯೌ ಧರಣಿ ಯುದ್ಧಗ್ನಿ ತಥೈವ ಚ ತ್ವಮೇವ ಆತಿಥ್ಯಂ ಪ್ರತಿಗೃಹ್ಯತಾಂ. ಮಂಗಳ ನೀರಾಜನಂ ದರ್ಶಯಾಮಿ. ರಕ್ಷಾಂ ಧಾರಯಾಮಿ. ಚಕ್ರಂ ಸಮರ್ಪಯಾಮಿ.
ಏ ಗುರಪ್ಪ ಬಾರಲ್ಲಿ.
ತಾಮ್ರಂ ಸಮರ್ಪಯಾಮಿ. ನೃತ್ಯಂ ಸಮರ್ಪಯಾಮಿ. ನಾಟ್ಯಂ ಸಮರ್ಪಯಾಮಿ. ಸಮಸ್ತ ರಾಜೋಪೂಜಾಂ ಸಮರ್ಪಯಾಮಿ.
ಅಲ್ಲಿ ಸೀತಾಪುರ ಪಕ್ಕ ಹೋಗು, ಸೀತಾಪುರ ಪಕ್ಕ ಆ ಕಡೆ ಹೋಗು.
ಪ್ರಸಾದಾಂ ದೇಹಿ.
ಭಾರಿ ಅಭಿಮಾನಿ ಸರ್ ಇವ.
ಸುಪ್ರಸಾದೋ ಅಸ್ತು.
ಹಾ, ಹಂಗೆ ನಿಂತು ಅಡ್ಡಿಲ್ಲ.
ಬರ್ರಿ, ಹಿಡ್ಕೊಳ್ರಿ, ತಗೊಂಡು ಒಂದು ತಗೊಂಬಿಡಿ, ಸ್ವೀಟ್ ಎಲ್ಲ ಕೊಡ್ರಿ.
ಓಂ ತದೇವ ಲಗ್ನ ತದೇವ ಲಗ್ನಂ ಸುದಿನಂತು ದೇವ ತಾರಾಬಲಂ ಚಂದ್ರಬಲಂತು ದೇವ ವಿದ್ಯಾಬಲಂ ಚಂದ್ರಬಲಂತು ದೇವ ಲಕ್ಷ್ಮೀಪತಿ ಸ್ಮರಾಮಿ.
ಗೋಪಾಲಕೃಷ್ಣ ಬೇಳೂರಿಗೆ, ಗೋಪಾಲಕೃಷ್ಣ ಬೇಳೂರವ್ರಿಗೆ.
ಶ್ರೀವತ್ಸಮಾಯುಷ್ಯಮಾರೋಗ್ಯ ವಿಧಾತ ಧನಂ ಧಾನ್ಯಂ ಪಶುಂ ಬಹುಕೀರ್ತಿಲಾಭಂ ಶತ.
ಎಂ ಎಲ್ ಎ ಆದ ನಂತರ ಪ್ರತಿ ವಾರ್ಡಿಗೆ ಭೇಟಿ ಕೊಟ್ಟಿದ್ದೆ, ನಿಮ್ಮ ವಾರ್ಡಿಗೂ ಬಂದಿದ್ದೆ, ನೀವೆಲ್ಲರೂ ಬಂದಿದ್ದೀರಿ ಅಂತ ಕಾಣ್ತದೆ ಬಹುಶಃ. ಆ ಬಂದಂಥ ಸಂದರ್ಭದಲ್ಲಿ ಇಲ್ಲಿಯ ಮೂಲ ಸೌಕರ್ಯಗಳ ಬಗ್ಗೆ ನೋಡ್ಕೊಂಡು ಹೋಗಿದ್ದೀನಿ. ಒಂದು ಸಂಧಿನೂ ಬಿಡಲಿಲ್ಲ, ಎಲ್ಲ ಭಾಗದಲ್ಲೂ ಎಲ್ಲ ಓಡಾಡಿ ಬಂದಿದ್ದೀನಿ. ಇಲ್ಲಿಯ ಸೌಕರ್ಯಗಳು ಏನು ಕೊಡಬೇಕನ್ನೋದನ್ನ ಮಾಹಿತಿ ತಗೊಂಡು ಅಲ್ಲೇ ಬರ್ಸಿ ಈಗ ಒಂದು ಕೋಟಿ ಅರವತ್ತಾರು ಲಕ್ಷ ರೂಪಾಯಿ ನಿಮ್ಮ ಇದಕ್ಕೆ ಬಿಡುಗಡೆ ಮಾಡಿಕೊಟ್ಟಿದ್ದೀನಿ. ಒಂದು ಕೋಟಿ ಅರವತ್ತಾರು ಲಕ್ಷ, ಇದು ಬರೀ ಎಂಟು ತಿಂಗಳಿಗೆ. ಗೋಪಾಲಕೃಷ್ಣ ಬೇಳೂರು ಶಾಸಕರಾಗಿ ಎಂಟನೇ ತಿಂಗಳಿಗೆ ಕೊಟ್ಟಿರೋದು. ಇನ್ನೂ ನಾಲ್ಕು ವರ್ಷ ನಾ ಇನ್ನೂ ನಾಲ್ಕು ತಿಂಗಳಿದೆ, ಅವಾಗ ಇನ್ನೂ ಬರುತ್ತೆ ಬೇಕು ಬೇಕಾದಷ್ಟು ತರುವಂಥದ್ದು. ಅವತ್ತು ನೀವು ಹೇಳಿದ ಕೆಲವು ರಸ್ತೆಗಳು, ಪಾರ್ಕ್ಗಳು ಆಗ್ಬೇಕಂತ ಹೇಳಿದೆ. ಪಾರ್ಕಿಗೆ ಐದು ಲಕ್ಷ ರೂಪಾಯಿ ಸಾಕಾಗಲ್ಲ ನಾಗಪ್ಪ, ಇದು ಭಾಗ ಈ ಭಾಗದ ಕೂಲಿ ಕಾರ್ಮಿಕರು ಇರುವಂಥದ್ದು. ಇದಕ್ಕೆ ಮಕ್ಕಳಿಗೆ ಆಟ ಆಡೋಕ್ಕೆ ಚೆನ್ನಾಗಿ ಕೊಡಬೇಕು, ಇಲ್ಲೆಲ್ಲ ಜಾಸ್ತಿ ಕೊಡಬೇಕು. ಇನ್ನೊಂದು ಸ್ವಲ್ಪ ಅಮೌಂಟ್ ಕೊಡು ಇಲ್ಲಿ. ಈ ಪಾರ್ಕೆಲ್ಲ ಮಾಡಿ ರೆಡಿ ಆದಮೇಲೆ ಈ ಆಟದೆಲ್ಲ ಹಳೇದೆಲ್ಲ ಕಿತ್ತಾಕ್ಬಿಡಿ ಎಲ್ಲ. ಈಗ ಅಂಗನವಾಡಿ ಬೇರೆ ಇದೆಯಲ್ಲ, ಅದರಿಂದ ಸಾಕಾಗಲ್ಲ. ಇಲ್ಲೊಂಚೂರು ಜಾಸ್ತಿ ಕೊಡು. ಇಲ್ಲಿ ಹಿಂದುಳಿದ ವರ್ಗದವರು, ಕೂಲಿ ಕಾರ್ಮಿಕರಿರೋ ಮಕ್ಕಳಿರೋದು, ಅವರೆಲ್ಲ ಚೆನ್ನಾಗಿ ಆಟ ಆಡ್ಬೇಕಣ. ಅವ್ರ ತಾಯಿ ತಂದೆಗಳು ಇಲ್ಲಿ ಬಂದು ಕುತ್ಕೋಬೇಕು, ಮಕ್ಕಳು ಆಟ ಆಡ್ಬೇಕು. ಈ ಟಿ ವಿ ಸೀರಿಯಲ್ಗೆ ಸ್ವಲ್ಪ ಬಂದ್ ಮಾಡ್ಬೇಕು ಅಂತ ಮಕ್ಕಳಿಗೆ ಯಾರು ಬಂದ್ ಮಾಡ್ಕೊಂಡು ನಮ್ಮ ಐಡಿಯಾ, ಹೌದಲ್ಲ? ಅದಕ್ಕೆ ನೋಡ್ತಾ ಇದ್ದೇನೆ. ಅದಕ್ಕೆ ಪ್ರಥಮ ಆದ್ಯತೆ. ಬಹುಶಃ ನಾನು ಶಾಸಕನಾದಂಥ ಎರಡ್ ಸಾವಿರದ ಎಂಟು ಅಥವಾ ಹನ್ನೆರಡರಲ್ಲಿ ಎಲ್ಲ ಭಾಗದ ಪಾರ್ಕ್ಗಳನ್ನು ಅಭಿವೃದ್ಧಿ ಮಾಡಿಸಿದ್ದೆ. ಅವಾಗ ನಾನೇ ಮಾಡಿಸಿದ್ದೆ, ಯಾರಿಗ್ಯಾರು ಗೊತ್ತಿದೆಯೋ ನಿಮ್ಗೆ ಗೊತ್ತು, ನಾನೇ ಮಾಡಿಸಿದ್ದೆ ಅವಾಗ. ಆ ನಂತರ ಪಾರ್ಕ್ಗಳೆಲ್ಲ ಈಗ ನೋಡಿ ಹೆಂಗಿದೆ ಪಾರ್ಕ್ ಅಂದ್ರೆ, ಅಬಾಬಾಬಾ ಎಷ್ಟು ಚಂದ ಇದಲ್ಲ, ಹಂಗೆ ಆಗಿ ಹೋಗಿದೆ ಎಲ್ಲ ಪಾರ್ಕ್ಗಳು ಎಲ್ಲ ಭಾಗದಲ್ಲೂ.
ಅಷ್ಟು ಕೆಟ್ಟ ಸ್ಥಿತಿಯಲ್ಲಿ ಇವತ್ತು ಇಟ್ಟಿದ್ದಾರೆ. ಆದರೆ ಬೇಳೂರು ಬಂದ ಮೇಲೆ ನಮ್ಮ ಉದ್ದೇಶನೇ ಬೇರೆ. ನಾವು ಸ್ಥಳೀಯವಾಗಿ ಇವತ್ತು ರಸ್ತೆ ಕೊಡೋ ಜೊತೆಗೆ ಪಾರ್ಕ್ಗಳಾಗಬೇಕು, ಜೊತೆಗೆ ಚರಂಡಿಗಳಾಗಬೇಕು. ಇಲ್ಲಿಯ ಒಂದು ರಂಗಮಂದಿರ ಇದೆ, ಕಿತ್ತೋಗಿದೆ ಎಲ್ಲ. ಅಲ್ಲಿ ಯಾರು ಬಡವರು ಮದುವೆ ಮಾಡ್ಕೊಳ್ಳೋಕೆ ಅಥವಾ ಏನಾದ್ರು ಕಾರ್ಯಕ್ರಮ ಮಾಡೋಕ್ಕೆ ಅಥವಾ ಹುಟ್ಟಿದಬ್ಬ ಆಚರಣೆ ಮಾಡೋಕ್ಕೆ, ನಾಮಕರಣ ಮಾಡೋಕ್ಕೆ, ಇನ್ನೊಂದು ಪ್ರತಿಯೊಂದಕ್ಕೂ ಬೇಕಾಗತ್ತೆ. ಇಲ್ಲಿ ಬಹಳ.
ಅವರಿಗೆ ಬಾಯಿ ಇರ್ತದೆ ಕೇಳೋದಕ್ಕೆ. ಹೆಸರಿಡಿದು ಕರೀತಾರೆ ಸಾಹೇಬರಿಗೆ, ಏ ಸಾಹೇಬ್ರೆ ಇದೊಂದು ನಮ್ಮನೆ ರಸ್ತೆ ಆಗಲಿಲ್ಲ ಅಂತ ಬರೀ ಫೋನ್ ಮಾಡಿ ಹೇಳ್ತಾರೆ. ಆದರೆ ನೀವೊಂದು ಸಣ್ಣ ಕೆಲಸಕ್ಕೂ ನಿಮಗೆ ನಿಮ್ಮ ಬೇಡಿಕೆಗಳು ಅಥವಾ ನಿಮ್ಮ ಹಕ್ಕುಗಳನ್ನು ಕೇಳೋದಕ್ಕೆ ನಿಮಗೆ ವಾಯ್ಸ್ ಇರೋದಿಲ್ಲ. ಕಾಗೋಡು ತಿಮ್ಮಪ್ಪನವ್ರು ಹೇಳ್ತಿದ್ರು ನಮಗೆಲ್ಲ ಅವಾಗ, ಪುತ್ತೂರಾಯರಿಗೆ ಹೇಳಿ, ಪುತ್ತೂರಾಯರು ಪುರಸಭೆ ಅಧ್ಯಕ್ಷರಾಗಿದ್ದರು ಸರ್. ಅವಾಗ ಪುತ್ತೂರಾಯರೇ, ಯಾರಿಗೆ ನನಗೆ ಅದಾಗಬೇಕು ಇದಾಗಬೇಕು ಅಂತ ಕೇಳ್ತಾರಲ್ಲ ಅವ್ರ ಕೆಲಸ ಮಾಡೋದಲ್ಲ, ಯಾರಿಗೆ ಅವ್ರಿಗೆ ಏನು ಬೇಕು ಅಂತ ಕೇಳೋದಕ್ಕೆ ಬಾಯಿ ಇರಲ್ಲಲ್ಲ ಅಂಥವ್ರ ಬಾಯಾಗಿ ಕೆಲಸ ಮಾಡಿದರೆ ಮಾತ್ರ ನಿಮ್ಮ ಹುದ್ದೆಗೊಂದು ಘನತೆ ಅಂತ ಅವತ್ತು ಕಾಗೋಡು ತಿಮ್ಮಪ್ಪನವ್ರು ಹೇಳಿದರು ಸುಮಾರು ಎರಡು ಸಾವಿರನೇ ಇಸ್ವಿಯಲ್ಲಿ. ಹಾಗಾಗಿ ಇಷ್ಟು ಅಭಿವೃದ್ಧಿ ಕಾಮಗಾರಿಗಳ ವಿಚಾರ ಇದೆ. ಇನ್ನು ನಮ್ಮ ಮಹಿಳಾ ಸಂಘಗಳಲ್ಲಿ ಹತ್ತು ಸಂಘಗಳಿದ್ದಾವೆ. ಹತ್ತು ಸಂಘಗಳಿಗೆ ನಾವು ನಮ್ಮ ನಗರಸಭೆಯಿಂದ ರಾಜ್ಯದಲ್ಲಿ ಮೊತ್ತ ಮೊದಲ ಬಾರಿಗೆ ಪ್ರತಿ ಸಂಘಕ್ಕೆ ಹತ್ತು ಸಾವಿರ ರೂಪಾಯಿಗಳ ಸಹಾಯಧನವನ್ನು ಕೊಡ್ತೀವಿ ಇವತ್ತು. ಅದು ಸಹ ಮೊನ್ನೆ ಗೋಪಾಲಕೃಷ್ಣ ಸಾಹೇಬರು ಹತ್ರ ನಾನು ಒಂದು ಸಮ್ಮೇಳನ ಮಾಡಿಬಿಡೋಣ ಸರ್, ನೂರ ತೊಂಬತ್ತೆರಡು ಸಂಘ ಅಂದರೆ ಸುಮಾರು ಅಷ್ಟು ಒಂದು ಸಾವಿರ ಜನರ ಹತ್ರ ಆಗುತ್ತೆ. ಗಾಂಧಿ ಮೈದಾನದಲ್ಲಿ ಸೇರಿ ಒಂದು ಉಪ್ಪಿಟ್ಟು ಕೇಸರಿ ಭಾತು ಕೊಟ್ಟು ಒಂದು ಕಾರ್ಯಕ್ರಮ ಮಾಡೋಣ ಅಂತ ಸಾಹೇಬರು ಕೇಳಿದಾಗ ಸಾಹೇಬರು ಹೇಳಿದ್ದೇನೆಂದರೆ, ಏಯ್ ಏನ ಮಾರ ನೀನು, ಶ್ರೀಧರ್ ನಗರ, ಕತ್ಲೆ ಬಜಾರು, ಜನ್ನತ್ ಕಲ್ಲಿ, ಎಸ್ ಎನ್ ನಗರದಾಗೆಲ್ಲ ಇರ್ತಾರೆ ಅವರು. ನಾವು ನಾವು ಯಾವುದೋ ಒಂದು ಉದ್ದೇಶದಿಂದ ಅವ್ರನ್ನೆಲ್ಲ ಒಂದು ಕಡೆ ಸೇರಿಸಿ ಅವ್ರು ಇಲ್ಲಿ ಬಿಸಿಲಲ್ಲಿ ಕಾದು ನಾನೆಲ್ಲೋ ಕಾರ್ಯಕ್ರಮಕ್ಕೆ ಹೋಗಿ ಲೇಟಾಗಿ ಬಂದು ಆ ಥರದೆಲ್ಲ ಯಾಕೆ ತೊಂದರೆ ಕೊಡಬೇಕು? ಕಾಲ ಬದಲಾಗಿದೆ, ಅವ್ರಿದ್ದಲ್ಲಿಗೆ ಹೋಗ್ಬೇಕು. ಪ್ರತಿ ವಾರ್ಡಲ್ಲಿ ಎಷ್ಟು ಸಂಘಗಳಿದ್ದಾವೆ ಆ ಸಂಘಗಳು ನಾವು ಅಲ್ಲಿ ಹೋದಾಗ ಬರಲಿ, ಅವತ್ತೇ ಅವ್ರಿಗೆ ಅಲ್ಲಿ ಚೆಕ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ವಾರ್ಡಿನ ಹತ್ತು ಸಂಘಗಳಿದ್ದಾವೆ, ಇಲ್ಲೇ ನಾವು ಚೆಕ್ಕನ್ನು ವಿತರಣೆ ಮಾಡ್ತೀವಿ. ನೀವು ಆಫೀ ಒಬ್ಬರಿಗೆ ಕೊಟ್ಬಿಟ್ಟು ಆಮೇಲೆ ಅಲ್ಲಿ ಆಫೀಸಿಗೆ ಬರ್ರಿ, ಅವ್ರಿಗೆ ಕಾಣ್ರಿ ಇವ್ರಿಗೆ ಕಾಣ್ರಿ ಅಂತ ಇಲ್ಲ, ನಾವಿಲ್ಲೇ.